ಎಲ್ರಿಗೂ ಎರಡನೇ ದಿನದ ನವರಾತ್ರಿ ಹಬ್ಬದ ಶುಭಾಶಯಗಳು. ನೀವೆಲ್ಲರೂ ಮೊದಲನೇ ದಿನದ ವ್ರತಾಚರಣೆನ ಪ್ರಾರಂಭಿಸಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಎರಡನೇ ದಿನ ದ್ವಿತೀಯಂ ಬ್ರಹ್ಮಚಾರಿಣಿ, ಬ್ರಹ್ಮಚಾರಿಣಿಯಾಗಿ ಆ ಮಹಾಕಾಳಿ ನಮ್ಮೆಲ್ಲರ ಮನೆಗೂ ಬಂದು ನಮ್ಮೆಲ್ರಿಗೂ ಸುಖ ಸಮೃದ್ಧಿಯನ್ನ ಕೊಟ್ಟು, ನಾವೇನಾರ ಒಂದು ಸಂಕಲ್ಪ ಮಾಡಿಕೊಂಡು ಜೀವನದಲ್ಲಿ ನನ್ನ ಸಾಧನೆಯನ್ನ ಮಾಡಬೇಕು ಅಂದ್ರೆ ಅವಳು ಬ್ರಹ್ಮಚಾರಿಣಿಯಾಗಿ ಒಂದು ಶಕ್ತಿಯನ್ನ ತುಂಬಿ ನಮ್ಮನ್ನ ಮುಂದಕ್ಕೆ ಕರ್ಕೊಂಡು ಹೋಗ್ತಾಳೆ. ಹಾಗಾಗಿ ನೀವು ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ, ಬ್ರಹ್ಮಚಾರಿಣಿನ ಪೂಜೆಯನ್ನು ತುಂಬಾ ಶ್ರದ್ಧೆಯಿಂದ, ತುಂಬಾ ಭಕ್ತಿಯಿಂದ, ತುಂಬಾ ಪ್ರೀತಿಯಿಂದ ಮಾಡಬೇಕು. ಅಥವಾ ದೇವಿಗೆ ಗೂಡಾನ್ನ ತುಂಬಾ ಇಷ್ಟ. ಗೂಡಾನ್ನ ಅಂದ್ರೆ ಬೆಲ್ಲದನ್ನ. ಬೆಲ್ಲದನ್ನಕ್ಕೆ ತುಪ್ಪ ಹಾಕಿ ತುಂಬಾ ಚೆನ್ನಾಗಿ ರುಚಿ ರುಚಿಯಾಗಿ ಮಾಡಿ ದೇವಿಗಿಡಿ, ಖಂಡಿತವಾಗ್ಲೂ ಅವಳು ಸ್ವೀಕರಿಸ್ತಾಳೆ. ಇಷ್ಟೊಂದೆಲ್ಲ ಇಡಬೇಕು ಅಂತ ಇಷ್ಟು ಇಷ್ಟು ಕೊಟ್ಟರು ನೀವು ಪ್ರೀತಿಯಿಂದ ಅವಳು ತುಂಬಾ ಪ್ರೀತಿಯಿಂದ ಸ್ವೀಕರಿಸ್ತಾಳೆ. ಶಾಲ್ಯನ್ನ ಇಡಿ, ಅಥವಾ ಮೊಸರನ್ನ ಇಡಿ, ಅಥವಾ ಚಿತ್ರಾನ್ನ ಕೊಡಿ, ನೀವೇನ್ ಕೊಟ್ಟರು ಅವಳು ಪ್ರೀತಿಯಿಂದ ಸ್ವೀಕರಿಸ್ತಾಳೆ. ಬಟ್ ಗೂಡಾನ್ನ ಅವಳಿಗೆ ತುಂಬಾ ಇಷ್ಟವಾದದ್ದು. ಲಲಿತಾ ಸಹಸ್ರನಾಮದಲ್ಲಿ ಅವಳು ಅದನ್ನೇ ಹೇಳ್ತಾಳೆ.